ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಇವತ್ತ ಅಮೋಘ ಸಿದ್ದನ ಮ್ಯಾಳಾದ್ರೂ ಅಷ್ಟೇ ರೀ, ಮಾಳಿಂಗರಾಯನ ಮ್ಯಾಳಾದ್ರೂ ಅಷ್ಟೇ. ಅಲ್ಲಿ ಕೂಡಿರ್ತಕ್ಕಂಥ ಜನಕ್ಕೆ ಕಮಿಟಿಯವ್ರಿಗೆ ಮೋಸ ಮಾಡಬಾರ್ದು ಅಂತೇಳಿ ಸತತವಾಗಿ ನನ್ನ ಹಾಡಿಕೆನೇ ಒಂದು ಹೋರಾಟದಿಂದ ನಮ್ಮ ಅವ್ವರು ಅಂದ್ರೆ ಅಪ್ಪಾರು ಅಂದವ್ರು, ನೀ ಏನು ಡೋಳ್ ತೊಗೊಂಡು ಹೊಂಟಿ ಹೋಗು, ಮುಂಜಾನೆ ನಮ್ಮ ಹೆಣನೇ ನೋಡ್ಬೇಕಂತ.
ಹ್ಮ್ ಹ್ಮ್ ನಿಮ್ಗಂದ್ರ ಹಾಡ್ಕಿ ಕಲಿಸಿದಂತ ಗುರುಗಳಾಗಲಿ.
ಹಾ ಹಾ ಅಂದ್ರೆ ಈಗ ನೋಡ್ರಿ, ನಮಗ ಗುರು ಅಂತ ಹೇಳ್ರಿ, ಆ ನಮಗ್ ಯಾರು ಹಿಂಗ ಹಾಡ್ಬೇಕು ಹಿಂಗೆ ಮಾಡ್ಬೇಕಂತೆ ನಮ್ಗೆ ಯಾರು ಕಲ್ಸಿ, ಹಿಂಗೆ ಹಾಡ್ಬೇಕು ಹಿಂಗೆ ಮಾಡ್ಬೇಕಂತೆ ನಮ್ಗೇನು ಯಾರು ಕಲ್ಸಿಲ್ರಿ.
ಹಾ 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 ರೀ.
ಇನ್ನೊಂದು ನಮಗ ನಾವು ಎಲ್ಲಿಪ್ಪ ಅಂತಂದ್ರಿ, ಹಿಂಗ ಬೆಂಗಳೂರ್ಕಾದ ನಾ ಕಂಪ್ನಿ ಒಳಗೆ ಇರ್ತಿದ್ದೆ ರೀ ಮೊದಲ.
ಹಾ ಹಾ ರೀ. ಮೊದಲು ಕಂಪ್ನಿ ಒಳಗೆ ಕೆಲಸ.
ಮೊದಲು ಹೌದ್ರಿ, ನಮ್ದು I T I ಮುಗಿಸಿ ಬೆಂಗಳೂರು ಕಂಪ್ನಿ ಹಿಂಗೆಲ್ಲ ಇರ್ತಿದ್ದೆ ರೀ.
ಹಾ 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 ರೀ.
ಈ ನಮ್ಮ ಗೊರ್ನಾಳ ಬಸು ಗುರುಗಳು ಅನ್ನೋದಕ್ಕಿಂತ ಅವ್ರು ನಮ್ಮ ಮಾವ ರೀ.
ಮಾವ ಅಂದ್ರೆ ಎಲ್ಲ ರಿಲೇಷನ್ ಅದಾರ ರೀ.
ಹೌದ್ರಿ, ನಮ್ಮ ರಿಲೇಷನ್ ರೀ ಅವರು.
ಹಾ ಹಾ ರೀ.
ಆ ಅವ್ರ ಜೋಡಿ ಸಂಪರ್ಕ ಜಾಸ್ತಿ ರೀ ನಂದು.
ಹಾ ಹಾ ರೀ.
ಈ ಒಂದು ಹಾಡ ನಾನು ಒಟ್ಟು ಡೊಳ್ಳಿನ ಪದಾನೇ ಒಂದು ಹವ್ಯಾಸ ರೀ.
ಹವ್ಯಾಸ.
ಮಾಮ ಒಂದು ಹಾಡ ಬರ್ದೇನ್ರಿ, ಆ ಹೇಳ್ತಮ್ಮ ಏನಾರ ತಪ್ಪಾಯ್ತಾ ಇದನ್ನ ಹಿಂಗಲ್ಲೋ ಹಿಂಗ್ ಬರಿಬೇಕಾಗಿತ್ತು, ಹಿಂಗ ತಳದಿಂದನೂ ಇದನ್ನ ಹಾಲು ಮತದ ವಿಷಯ ಅಲ್ಲಿ ಹಾಲು ಮತದ ಹಾಡುಗಳು ಬರೀದ್ ಹೆಂಗತ್ತೆ ಹೇಳ್ಕೊಟ್ಟವ್ರು ಎಲ್ಲಾ ಒಂದು ತಳಪಾಯ ರೀ. ಈಗ ಹಚ್ಚಕಮ್ಮ ಹಿಂಗ ಹಾಡಿರ್ಬೇಕ್ರಿ, ಅದನ್ನ ಹಾಡು ಹಿಂಗಲ್ತಮ್ಮ ಈ ಪಟ್ಟಿ ಒಳಗೆ ಹಿಂಗ ಹಾಡ್ಬೇಕು, ಇಷ್ಟೇ ಪಟ್ಟಿ ಒಳಗೆ ಹಿಂಗೆಲ್ಲ ಹಾಡ್ಬೇಕು ಅಂದ್ರ ಕಲ್ಸೋದಿಲ್ರಿ.
ಹ್ಮ್ ಹ್ಮ್ ಹೇಳಿ ಕೊಟ್ಟಾರ.
ಫೋನಿನೊಳಗೆ ಹೇಳವ್ರ ಅವ್ರು.
ಹಾ ಹಾ ರೀ.
ಹೌದ್ರಿ, ಫೋನಿನೊಳಗೆ ಹೇಳ್ತಾರೆ.
ಅದಕ್ಕ ಗೊರ್ನಾಳ ಬಸವಣ್ಣರ ನಿಮ್ಗ ಗುರುಗಳು.
ಹೌದ್ರಿ, ನಮ್ಮ ಅಂದ್ರ ತಳಪಾಯನೇ ಗುರು ಅವ್ರೇ ರೀ.
ಹಾ ಹಾ ರೀ.
ಹಾ ರೀ, ಅಂದ್ರೇನು ಇಷ್ಟ ನಾವು ಪಬ್ಲಿಕ್ಕಿಗೆ ಬಂದ್ ಮೊದಲೇನು ಅಷ್ಟೊಂದು ನಾವು ಹಿಂಗ ಗುರು ಗುರು ಹತ್ತಿದಿಲ್ರಿ. ಯಾಕಂದ್ರ ನಮ್ಮ ಆತ್ಮದೊಳಗೆ ಐತ್ರಿ ಅವ್ರು, ನಮ್ಮ ಗುರುಗಳ ಐತೇಳಿ.
ಗುರುಗಳತ್ತ.
ಹಾ ರೀ, ಯಾರನ್ನೂ ಗುರು ಅಂದಿಲ್ರಿ. ಯಾರಿಗೂ ಕೆಲವೊಂದಿಷ್ಟು ಮಂದಿ ಅತ್ತಾರ್ರಿ ಅವ್ರನ್ನು ಗುರು ಇವ್ರನ್ನು ಏನಿಲ್ಲ ನಾ ಯಾರನ್ನು ನಮ್ಮ ಗುರುಗಳೇ ಅಲ್ರಿ ಪೈಲ. ನಮ್ಮ ಬಡ್ಡ್ಯಾಗಿದ್ದಿದ್ದ ನಮ್ಮ ಮಾವನೇ ನನ್ನ ಗುರು ರೀ.
ಹಾ ಹಾ ರೀ.
ಯಾಕಂದ್ರ ಯಾವುದೇ ಒಂದು ವಿಷಯದಾಗ ಒಂದು ಹಾಲು ಮತ ಇರ್ಲಿ, ಒಂದು ಸಾಹಿತ್ಯ ಬರೀದ್ರೊಳಗಿರ್ಲಿ, ಒಂದು ಸಿದ್ಧಾಟಿಗೆ ಒಳಗಿರ್ಲಿ, ಏನೇ ಒಂದು ವಿಷಯಗಳನ್ನ ಹೇಳೋರೇ ಅವರೇ ರೀ ನಮ್ಗೆ.
ಅವ್ರ ರೀ
ಹೌದ್ರಿ, ಆ ನಮ್ಮ ಅವ್ರ ತಳದ ತಳದಿಂದ ನಮಗೆಲ್ಲಾ ಸಪೋರ್ಟ್ ಮಾಡ್ಕೋತ ಬಂದವ್ರು ಅವರೇ ರೀ. ಈ ಸದ್ಯಕ್ಕಂತ್ರು ನಮಗ್ ಬೆನ್ನೆಲುಬಾಗೆ ನಿಂತಾರ್ರಿ ಅವ್ರು.
ನಿಂತಾರೆ.
ಹೌದ್ರಿ.
ಈಗೇನ್ ಅವ್ರು ನಿಮ್ಗೆ ಯಾವಾಗಲೂ ಏನು ಫೋನ್ ಮಾಡಿದ್ರು ಕೂಡ ರೆಸ್ಪಾನ್ಸ್ ಮಾಡೇ ಮಾಡ್ತಾರೆ.
ಏ ನಾವು ಒಂದ ಬಾರ ರಾತ್ರಿ ಒಳಗ್ ಫೋನ್ ಮಾಡಿದ್ರು ರೀ, ಇದನ್ನ ಹಿಂಗ ಆಗ್ಯದ್ರಿ ಅಂತಂದ್ರ ಆ ಟೈಮ್ದಾಗ ಅವರು ಯಾವುದೇ ಜಾಗದೊಳಗ ಯಾವುದೇ ಒಂದು ಸಂದರ್ಭದೊಳಗ ಏನೇ ಒಂದು ತೊಂದರೆ ಆಗ್ಯದ ಅಂದ್ರೂ ಅಲ್ಲಿಗೆ ಬರ್ಲಿಕ್ಕೂ ಅವ್ರು ಸದ್ದ ತಯಾರದಾರ.
ಹಾ ರೀ. ತಯಾರದಾರ.
ಹೌದು.
ಅಂದ್ರೆ ಈಗ ರೀ ನಿಮ್ಗ ರಾತ್ರಿ ಹಂಗ ಅಂತ ಟೈಮ್ದಾಗ ರೀ ಅಂದ್ರೆ ಕೆಲವು ನಿಮ್ಗೆ ಸಪೋರ್ಟಿಂಗ್ ಆಗಿ ಅಥವಾ ಏನೋ ಒಂದು ಪ್ರಶ್ನೆ ಕೇಳ್ತು ಏನೋ ಬತ್ತು ಒಂದು ಇಂತಿಷ್ಟು ಮಾಸ್ತರ್ಗಳು ಅವ್ರು ಇವ್ರು ಯಾರು ಪರಿಚಯ ಇದ್ದವ್ರು ಹಿಂಗೆ ಇದ್ದೇ ಇದ್ದಿರ್ತಾರೆ.
ಹಾ ರೀ. ಹೌದ್ರಿ.
ಬಟ್ ನಿಮ್ಗೆ ಅವಾಗ ಧಮ್ ಅಂತೇಳಿ ಮೊದಲು ನೆನಪಿಗೆ ಬರ್ದಾರ, ಇವ್ರಿಗೆ ನಾ ಕೇಳ್ರ ಇವ್ರಿಗೆ ನನಗೆ ನಕ್ಕಿ ತಿಳಿಸ್ಕೊಡ್ತಾರಪ್ಪ ಅಂತೇಳಿ ಧಮ್ಮನ ಕೇಳಿದ ತಕ್ಷಣ ಯಾರಿಗೆ ಫೋನ್ ಹಚ್ಬೇಕಂತೇಳಿ ಮೊದಲು ಅನ್ಸೋದ್ರಿ?
ಹಾ ರೀ. ಅಂದ್ರಿ ಈಗ ಹೆಚ್ಚಕಮ್ಮ ನಮ್ಮ ಮಾಮಾರಿಗೆ ಹೇಳಿ ಹೋಗಿರ್ತೀವ್ರಿ ನಾವು, ಯಾರಿಗ್ರಿ ನಮ್ಮ ಗುರುಗಳಿಗೆ ಗೊರ್ನಾಳ್ ಬಸವ ಮಾಸ್ತರ್ ಅವ್ರಿಗೆ ಹೇಳಿರ್ತೇವ್ರಿ.
ಹಾಂ ಹಾಂ ರೀ. ಹಾಂ ಹಾಂ
ಆ ಈಗ ಸಿದ್ಧಾಟಿಗೆ ಹಾಲು ಮತ್ತ ಹಿಂಗ್ ಏನೇ ವಿಷಯಗಳು ಬಂದ್ರು ರೀ ಆ ನಮಗ ಅವ್ರು ತಿಳಿಸ್ಕೊಡ್ತಾರೆ.
ಹಾಂ ರೀ.
ಇನ್ನು ವಿಷಯಗಳು ಇರ್ತಾರ ನೋಡ್ರಿ, ವಿಷಯ ಇವು ಶಿವ ಶಕ್ತಿ ಹಿಂಗೆಲ್ಲ ವಿಷಯಗಳ ಚರ್ಚೆ ನಡೀತಾವಲ್ರಿ.
ಹಾಂ ಹಾಂ ಹಾಂ
ವಿಷಯಗಳ ಚರ್ಚೆ ನಡೆದಾಗ ನಾ ಎಷ್ಟೇ ಒಂದ ರಾತ್ರಿ ಇರ್ಲಿ ಪಾಪ ಅವ್ರಿಗೆ ನಾ ಫೋನ್ ಹಚ್ಚಿದೇನೆ ಹೋದ್ನೆ ತಿಳ್ಕೊರ ಹಾಡಿಕೆಗೆ, ಫೋನ್ ಹಚ್ಚಲಾರ್ದೆ ಹೋಗಿ ಸರ್ ನನಗೆ ಇಂಥ ಏ ಫೋನ್ ಹಚ್ಚಲಾರ್ದೆ ಹೋಗಿ ಆ ಸರ್ ನಾ ಇಂತಲ್ಲಿ ಹಾಡ್ಕಿಗೆ ಬಂದಿನಿ, ಹಿಂಗೆ ವಿಷಯ ನಡೆದಾವ, ಇದಕ್ಕೆ ದೃಷ್ಟಾಂತ ಏನು ಕೊಡ್ಬೇಕಂತ ಹೇಳಿ ನಾ ಅವ್ರಿಗೆ ಒಂದು ಫೋನ್ ಹಚ್ಚಿದ್ರ ಆ ಟೈಮ್ದಾಗೂ ಅವ್ರ ಮನಸ್ಸಿಗೆ ಬೇಜಾರ್ ಮಾಡ್ಕೊಳ್ಳೋರ್ದೆ ಹೇಳೋರಂದ್ರ ನಮ್ಮ ಕರ್ಜಿಗೆ ಪ್ರಕಾಶ್ ಮಾಸ್ತರ್ ರೀ, ನಮ್ಮ ಇದೇ ಅಫ್ಜಲ್ಪುರ್ ತಾಲೂಕ್ ಕರ್ಜಿಗಿರಿ, ಆ ಕರ್ಜಿಗಿ ಪ್ರಕಾಶ್ ಮಾಸ್ತರ್ ಅವರು ಬೋಧನೆ ಬಾಳ್ರಿ ನನಗೆ.
ಹಾಂ ರೀ. ಹಾಂ ಹಾಂ ರೀ. ಹಾಂ ಅಫ್ಜಲ್ಪುರ ತಾಲೂಕು.
ಅವ್ರು ಯಾವಾಗ್ಲೂ ಒಂದ ನನಗೆ ರೆಸ್ಪೆಕ್ಟ್, ನಾ ಸಣ್ಣವಿದ್ರು ರೀ, ನಾ ಗೌಡ್ರ ಇದನ್ನ ಹಿಂಗ್ ಹಾಡ್ಬೇಕ್ರಿ, ಗೌಡ್ರ ಇದನ್ನ ಹಿಂಗ್ ಮಾಡ್ಬೇಕು, ಆ ಗೌಡ್ರ ಅವ್ರು ಇನ್ನೊಂದ್ ಏನ್ ಹೇಳ್ತಾರೆ, ಗೌಡ್ರ ನೀವು ಒಳ್ಳೆಯವ್ರಾಗಿರ್ಲಿಕ್ಕೆ ಹೋಗ್ಬೇಡ್ರಿ, ಒಳ್ಳೆಯವ್ರಾದ್ರ ಮತ್ತೆ ನಿಮ್ಗೆ ಬೆಲೆ ಇರೋದಿಲ್ಲ, ನೀವು ಬೂದ್ಯಾಳ ಸಿದ್ದು ಅಂದ್ರೆ ಸಿದ್ದು ಆಗೇ ಉಳಿರಿ, ಆ ಒಂದ್ ಸ್ವಲ್ಪ ಯುವಕರ ಕಡೆನೂ ಗಮನ ಹರಿಸ್ರಿ, ಅತಿ ಅತಿ ಅದನ್ನೇ ಆಗಿರ್ಬಾರ್ದ್ರಿ.
ಹಾಂ ಹಾಂ ರೀ.
ನನಗ ಇವತ್ತ ನಮ್ಮ ಗುರುಗಳು ನಮ್ಮ ಕರ್ಜಿಗಿ ಪ್ರಕಾಶ್ ಮಾಸ್ತರ್ ಸರ್ ಬೋಧನೆ ಯಾಕಪ್ಪ ಅಂದ್ರೆ ಅವ್ರಿಗೆ ಒಂದು ಸಂದರ್ಭದೊಳಗೆ ಹಿಂದೆ ನೆನೆಸ್ತೇವ್ರಿ ನಾವು, ಭಾಳ ಸಾಥ್ ಮಾಡ್ತಾರ್ರಿ ವಿಷಯದೊಳಗ ಅವ್ರಿ.
ಹಾಂ ಹಾಂ ರೀ.
ಮತ್ತ ನಮ್ಮ ಆಳ್ಗಿ ಪಿಂಟು ಸರ್, ಹೌದ್ರಿ, ಆಳ್ಗಿ ಪಿಂಟು ಸರ್ಗೆ ಸರ್ ಹಿಂಗ ಆಗ್ಯದತ್ತ ಹೇಳಿ ಆ ಫೋನ್ ಹಚ್ಚಿದ್ರಂದ್ರ ಅವ್ರು ಒಂದು ಏನು ಮನಸ್ಸಿನಾಗ ಇಟ್ಕೊಳ್ಳಾರ್ದೇನೆ ರೀ.
ಅಳಗಿ ಪಿಂಟು. ಹಾಂ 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 ರೀ.
ಅವ್ರ ಜೊತೆನೂ ನಮ್ಮ ಕಾರ್ಯಕ್ರಮ ಆಗ್ಯಾವ್ರಿ, ಅವ್ರ ಜೊತೆನೂ ಕಾರ್ಯಕ್ರಮ ಆಗ್ಯಾವ್ರಿ. ಆ ಹಿಂಗ್ ಸರ್ ವಿಷಯ ಹಿಂಗದ, ಇದಕ್ಕೆ ಹೆಂಗ್ ವಿಷಯ ಮಾತಾಡ್ಬೇಕಂದ್ರ ಇದನ್ನ ಹಿಂಗ್ ಮಾತಾಡತ್ ಹೇಳ್ತಾರೆ.
ಹ್ಞೂ ಹ್ಞೂ
ಮತ್ತ ಅವ್ರ ಅದಾರ್ರಿ ನಮ್ಮ ಸಂಕನಾಳ್ ಅವ್ವಣ ಸರ್, ಹೌದ್ರಿ, ಸಂಕನಾಳ್ ಅವ್ವಣ ಸರ್ ಅಂತರ್ನು ಈ ಸಿದ್ಧಾಟಿಗೆ ರೂಪದೊಳಗ ಇವತ್ತು ಅಂಶದ ಮುತ್ಯನ ಬದಲಾಗಲಕ್ರಿ, ನಮ್ಮ ಮಾಳಿಂಗರಾಯನ್ ಬದಲಾಗಲಕ ಶುದ್ಧ ನಮಗ್ ಏನ್ ಗೊತ್ತಿರಲ್ಲ ನೋಡ್ರಿ.
ಅವನ್ ಸರ್. ಮಳೆ
ಆ ಸಿದ್ದು ಅಣ್ಣ ಇದನ್ನ ಹಿಂಗಲ್ಲ, ಇದನ್ನ ಹಿಂಗ ಮಾತಾಡಿದ್ರೆ ಆ ಜನ ಇದನ್ನ ಮೆಚ್ತಾರ, ನೀ ಹಿಂಗ್ ಮಾತಾಡುವ ಅಂತೇಳಿ ತಿಳುವಳಿಕೆ ಹೇಳುವಂತವ್ರು ನಮ್ಮ ಸಂಕನಾಳ್ ಅವ್ವಣ ಸರ್ ಅವರು ಹೇಳ್ತಾರೆ, ಅವರು ನಮಗ್ ಸಪೋರ್ಟ್ ಮಾಡ್ತಾರೆ.
ಅವರು ಕೂಡ ಯಾವಾಗಲೂ.
ಹಾ ರೀ.
ಹ್ಞೂ ಹ್ಞೂ
ಈಗ ಹೆಚ್ಚಂದ್ರ ನಮ್ಮ ಗೊರ್ನಾಳ ಬಸವ ಗುರುಗಳು ಮನೆಯವ್ರ ಇದ್ದಂಗ ಮಾಡ್ತಾರೆ.
ಗೊರ್ನಾಳದ ಅಂದ್ರೆ ಒಂದು ಸ್ವಂತ ಮನೆಯವ್ರು ಇದ್ದವ್ರ ಥರ. ಹಾಂ ಹಾಂ ರೀ.
ಇವತ್ ಎಲ್ಲಾ ಕಲಾವಿದ್ರು ನಮಗ. ಆ ಮತ್ತ ಈ ಸದ್ಯ ಇಲ್ಲಿ ನಮ್ಮ ಸಿಂದಗಿ ಬ್ಯಾಕೋಡ ಭೀಮಣ್ಣ ಅಂತ ಅದಾರ, ಸಿಂದಗಿ ಭೂತಾಳ ಸರ್ ಮ್ಯಾಳ್ನಾಗ ಡಗ್ಗ ಬಡಿತಾರ್ರಿ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ನಮ್ಮ ಪುಂಡ್ಲಿಕಣ್ಣವ್ರ ಮ್ಯಾಳ್ನಾಗ ಎಷ್ಟೋ ವರ್ಷ ಸೇವಾ ಸಲ್ಲಿಸ್ಯಾರಿ, ಕೈಪಟ್ಟಾದ ಬಡಿತಾರೆ.
ಹಾಂ ಹಾಂ ರೀ.
ಅವ್ರನ್ನ ನಾವು ನೆನ್ಸ್ಕೋಬೇಕ್ರಿ. ಈಗ ಒಂದ್ ಸಂದರ್ಭ ಹೆಂಗಾಯ್ತಂದ್ರ ಸರ, ನಾ ಪುನಾದೊಳಗೆ ಕಂಪ್ನಿ ಒಳಗಿದ್ದೆ ರೀ.
ಹಾಂ ರೀ. ಹಾಂ ಹಾಂ ರೀ.
ಪುನಾದೊಳಗೆ ಕಂಪ್ನಿ ಒಳಗಿದ್ದೆ, ಏನೋ ತೊಂದರೆ ಬಂದು ನಾ ಮ್ಯಾಳ ಬಂದಾಗಿತ್ತು ರೀ. ಮ್ಯಾಳ ಬಂದಾಗಿತ್ತು ಖರೆ ನನಗೆ ಆ ಟೈಮ್ದಾಗ ಕಣ್ಣ ನೀರು ಹೋತಿದ್ವು ರೀ. ಜಗತ್ತೆಲ್ಲ ತಿರುಗಾಡಿ ಹಾಡ್ಲಕತ್ತದ ಖರೆ, ನಾ ಇಟ್ಟೆಲ್ಲ ಬೆಳೆದೆ ಬೆಳೆದ ನಮ್ಮ ಮನ್ಯಾಗ ಕೂತ್ನಲ್ಲ ಅಂದ್ರೆ ಹಿಂಗ ಪಬ್ಲಿಕ್
ಎರಡು ಮೂರು ತಿಂಗಳು ಅಷ್ಟೇ ಬಂದ್ರಿ.
ಹಾ ರೀ, ಮೂರ್ ತಿಂಗಳ ಮ್ಯಾಳ ಬಂದಾಯ್ತ್ರಿ.
ಹ್ಮ್ ಹ್ಞೂ
ಬಂಡ್ರ ಹಿಡಿಯದೆ ಬಿಟ್ಟೇವ್ರಿ ಮೂರ್ ತಿಂಗಳದಾಗ ರೀ. ಅಂದ್ರ ಹಿಂಗ್ ಪಬ್ಲಿಕ್ ಇದ್ದಿದ್ದಿಲ್ರಿ, ಇಷ್ಟು ಪಬ್ಲಿಕ್ ಆಗಿ ಹಾಡ್ತಿದ್ದಿಲ್ರಿ.
ಅಂದ್ರೆ ಹಾಂ ಹಾಂ ರೀ.
ನನ್ನ ಸುತ್ತಮುತ್ತ ನಮ್ಮ ತಾಲೂಕ್ ಆಯ್ತು, ಇಲ್ಲಿ ನಮ್ಮ ಜೇವರ್ಗಿ ತಾಲೂಕ್ ಆಯ್ತು, ಹಿಂಗ್ ಜನ ಬೆಳೆಸ್ತಿದ್ರಿ, ಹಾಡ್ತಿದ್ದೆವು. ಅವ್ರ ಸಂಪರ್ಕದಾಗ ಇರವ ಗೌಡ್ರ ನಿಮ್ಗ ಸದಾನ್ ಕಾಲ ದೇವ್ರು ಒಳ್ಳೇದ್ ಮಾಡ್ತಾನ್ರಿ, ವಿಚಾರ ಮಾಡ್ಬೇಡ್ರಿ, ನೀವು ಹಾಡೋರೇ ಇದ್ರಂದ್ರ ಬಿಟ್ಟು ಬರ್ರಿ ಗೌಡ್ರ. ಅವಾಗ ಸ್ವಲ್ಪ ನಮಗ್ ನಿಂದೆ ಆಡು ಜನ ಐತ್ರಿ, ಅಂದ್ರ ಹಾಡ್ಕಿ ಬಿಡಿಸೋದ್ರಲ್ಲ ಹಂಗ ಹಿಂಗ ಅನ್ನೋರ್ ಇದ್ದರಿ.
ಹಾಂ ಹಾಂ ಹಾಂ
ಆ ಒಂದ್ ಟೈಮ್ ಊರಿಗೆ ಬಂದೇವ್ರಿ ನಾವು, ಆ ಕಂಪ್ನಿ ಬಿಟ್ಟು ಊರಿಗೆ ಬಂದಾಗ ಇಲ್ಲೊಂದ ನಮ್ಮ ಹಚ್ಚಾಳತ್ತೆ ಗ್ರಾಮ ಅದ್ರಿ ಇಲ್ಲಿ, ಅಲ್ಲಿ ಭಂಡಾರ್ ಬತ್ರಿ.
ಹಾಂ ಹಾಂ ರೀ ಹಚ್ಚಾಳ್ರಿ.
ಭಂಡಾರ್ ಬತ್ತು ಒಂದ್ ನಮಗ ಅಪೋಸಿಟ್ ಮ್ಯಾಳ ನಿಂದೆ ಆಡವ್ರಿ ಆ ಮ್ಯಾಳ್ನಾಗೆ ಇದ್ದರಿ ಎಲ್ಲ <laughs> ಇದ್ದರಿ.
<laughs> ಹಲ್ಲಿಗೆ ಹಚ್ಚಿ ಉರಿ ಅಂತ.
ಹಾ ಹಾ ರೀ, ಹೌದ್ರಿ. ಅವ್ರು ನಮ್ಮ ಈ ಬ್ಯಾಕ್ವರ್ಡ್ ಭೀಮಣ್ಣವ್ರ ಅತ್ತೀವಲ್ರಿ, ಸಿಂದಗಿ ಭೀಮಣ್ಣ ಅಂತ ನಾವು ಕರಿತೇವ್ರಿ.
ರಾಣು ಮಾಸ್ತರು ಅವರು ಎಲ್ಲ
ಆ ನಮ್ಮ ಸ್ವಾನ ಶಾಣು ಸರ್ ರೀ, ನಮ್ಮ ಸಿಂದಗಿ ಭೂತಾಳಿ ಸರ್ ರೀ.
ಹಾಂ ರೀ.
ಇವತ್ತ ಅವ್ರ ಮ್ಯಾಳಿಗೆ ಅಷ್ಟು ಸಪೋರ್ಟ್ ಮಾಡ್ತಿದ್ರಿ ಏನ್ ಗೊತ್ತಿಲ್ರಿ. ಅವತ್ತಿನ ದಿನಕ್ ರೀ ಅದೇ ಅದೇ ಅವ್ರದೇ ಜೀಪ್ ತಗೊಂಡು, ಅವರೇ ಸಾಮಾನ್ಯ ತಗೊಂಡು, ಅವರೇ ಬುಕ್ ಹಾಕೊಂಡು ನಾನು ಹಾಡ್ಕಿಗೆ ಬಂದ್ರಿ.
ಅದೇ ಜೀಪ್ ತೊಗೊಂಡು
ಹ್ಞೂ ರೀ.
ಅವತ್ತಿನ ದಿನ ಅಷ್ಟು ಮಾಡಿ ಬೆಳೆಸ್ಯಾರ್ರಿ ಅವ್ರು.
ಬೆಳ್ಸ್ಯಾರ.
ಹೌದ್ರಿ, ನಾನು ಎಷ್ಟು ಇತ್ತ ಬೆಳಿಲಕ್ಕ ಕಾರಣ ಸಿಕ್ಕಾಪಟ್ಟೆ ಜನ ಕೈವಾಡದ್ರಿ ಇದಕ್ಕ. ಇವತ್ತು ಸಿದ್ದುನೇ ಹಾಡಿ ಬೆಳೆದಾನ, ಸಿದ್ದುನಿಂದ ಇಲ್ರಿ, ನಂದು ಏನೂ ಇಲ್ಲ ಇದ್ರಾಗ.
ಇಲ್ಲ ಇಲ್ರಿ, ಅದ ರೀ.
ನನಗ ಬೆಳೆಸಿದ್ದು ಆ ಹಾಲು ಮತ್ತು ಸಮಾಜ, ನನ್ನ ಊರ, ನನ್ನ ಸುತ್ತಮುತ್ತ ಇರ್ತಕ್ಕಂಥ ಜನ, ಅವ್ರ ಆಶೀರ್ವಾದ ನನಗೆ ಬೆಳದ್ರಿ. ನನ್ನ ಒಂದು ಪ್ರಯತ್ನ ಅನ್ನೋದಕ್ಕಿಂತ ರೀ ಅವ್ರು ಬೆಳೆಸಿದ್ದ ಹೆಚ್ಚು.
ಜನರ ಪ್ರಯತ್ನ ಜಾಸ್ತಿ ಅದ ರೀ ಅದ್ರಾಗ.
ಹೌದ್ರಿ. ಆ ಏನಾದ್ರೂ ನಮಗ ಅವ್ರು ನಾವ್ ಏನೇ ಒಂದು ತಿಳಿಲಿಲ್ಲ ಅಂದ್ರೂ, ಏನೋ ಒಂದ ಯಾರೋ ಏನೋ ಅಂದ್ರೂ, ಒಂದು ನಮ್ಮ ಭೀಮಣ್ಣವ್ರ ಅಂದ್ರ ನಮ್ಮ ತಾಲೂಕದಾಗ ಸದ್ದ ಅವ್ರು ಒಂದ್ ಸ್ವಲ್ಪ ತಿಳುವಳಿಕೆ ರೀ, ಹಾಡಿಕೆ ಒಳಗೆ ಹೆಚ್ಚಿನ ತಿಳುವಳಿಕೆ ನಮ್ಮ ಬ್ಯಾಕ್ವರ್ಡ್ ಭೀಮಣ್ಣವ್ರಿ. ಆ ಅಣ್ಣ ಹಿಂಗ್ ಮಾತಾಡ್ಯಾರ ನೋಡ್ರಿ, ಇದಕ್ಕೆ ಹೆಂಗ್ ಮಾತಾಡ್ಬೇಕು ಅನ್ನೋ ಗೌಡ್ರ ಬಿಡ್ರಿ, ಮಾತಾಡೋರು ಮಾತಾಡ್ಲಕ್ಕ ಯಾರ ಬಗ್ಗೆ ನೀವು ತಲೆ ಕೆಡ್ಸ್ಕೊಬೇಡ್ರಿ. ನಿಮಗ ಬುಧ ಸಿದ್ದುಗೌಡ ಅನ್ಲಾರ್ದೇನು ಬ್ಯಾರೆ ಏನ್ರಿ ಅಂತಾರೇನು ಅನ್ನಲ್ಲ, ನೀವು ನೀವೇ ಆಗಿ ಉಳಿತೀರಿ ಅಂತ ಹಿಂಗ್ ತಿಳುವಳಿಕೆ ಮಾತ್ರ ನಮ್ಮ ಸಪೋರ್ಟ್ನು ಮಾಡ್ರಿ ಅವ್ರು.
ಹಾಂ ಹಾಂ. ಸಿದ್ದು ಅನ್ನ ಅಷ್ಟು ನೇರವಾಗಿ ಮಾತಾಡ್ತಾರಂದ್ರ ಅದಕ್ಕೊಂದು ಹಿಂದಂತ ಒಂದು ಶಕ್ತಿ ಇರ್ತದ್ರಿ.
ಏ ಶಕ್ತಿ ಎಲ್ಲಕ್ಕಿಂತ ಸರ, ಆ ಇವತ್ತ ಒಂದೇ ದಿನ ಹಾಡ್ಲಿ, ಎರಡೇ ದಿನ ಹಾಡ್ಲಿ, ಏನೇ ಹಾಡಲಿಕ್ಕೆ ಜ ಇವತ್ತ ಕಲಾವಿದರು ಆಯ್ತು, ಜನನೂ ಆಯ್ತ್ರಿ. ನಮ್ಮ ಎಷ್ಟು ಆಯುಷ್ಯ ಮಾಳಿಂಗರಾಯ ಬೀರದೇವ್ರು ನಮ್ಮ ಹಣೆ ಬರದಾಗ ಬರ್ದಾರ ನೋಡ್ರಿ, ಅಷ್ಟು ದಿನ ಅಷ್ಟೇ ಹಾಡೋದ್ರಿ, ಅಷ್ಟೇ ಹಾಡೋದು.
ಅಷ್ಟೇ ಅದು ಅಷ್ಟೇ.
ತಾತಿರ್ತಾರ್ರಿ ಜನ. ಆ ಸ್ವರ ಇಲ್ಲ, ಹಿಂಗ ಹ್ಯಾಂಗ ಜನ ಮೆಚ್ತಾರ, ಆ ಸ್ವರ ಭಾಳ ಕಮ್ಮದ, ಹಿಂಗೆಲ್ಲಾ ಪ್ರಶ್ನೆ ಬರ್ತಿರ್ತಾವ್ರಿ, ಕೇಳ್ತಿರ್ತಾರ್ರಿ. ನಾ ಜನರಲ್ಲಿ ಕೇಳ್ಕೊಳ್ಳೋದು ಒಂದೇ ರೀ, ಅಂದ್ರ ಪಾಪ ಜನ ಏನು ಮಾತಾಡಲ್ರಿ ನಮಗ, ಬೆಳೆಸ್ದವ್ರೆ ಜನ ರೀ.
ಚೆನ್ನಾಗಿ
ನಮ್ಮ ಈ ಕಲಾವಿದ್ರು ಮಾತಾಡ್ತಿರ್ತಾರೆ, ಅವ್ನಿಗೆ ಸ್ವರ ಇಲ್ಲ, ಅವ್ನಿಗೆ ಭಂಡಾರ ಬರ್ತಾವ. ಎಲ್ಲಾರಿಗೂನು ಭಗವಂತ ಒಂದನ್ನು ಕೊಟ್ಟಾನ, ಒಂದನ್ನು ಬಿಟ್ಟಾನ್ರಿ. ಕೆಲವೊಬ್ರಿಗೆ ಹಾಡು ಕಲೆ ಕೊಟ್ಟಾನ, ಕೆಲವೊಬ್ರಿಗೆ ಮಾತಾಡೋ ಕಲೆ ಕೊಟ್ಟಾನ, ಹಿಂಗ ಕೆಲವೊಬ್ರಿಗೆ ಸ್ವರ ಕೊಟ್ಟಾನ, ಕೆಲವೊಬ್ರಿಗೆ ಸ್ವರ ಕೊಟ್ಟಿಲ್ಲ.
ಇನ್ನು ಕೆಲವ್ರು ಇಲ್ರಿ, ಮತ್ತೆ ಜನ ಲೈಕ್ ಮಾಡ್ತದಲ್ರಿ ನಿಮ್ಮ ಕಲೆ ರೀ.
ಅದನ್ನೇ ಹಾ ರೀ, ನಾ ದೇವ್ರ ಇವತ್ತ ದೇವ್ರನ್ನೇ ನನಗೆ ಮೆಚ್ಚಾನ ಅಂದ್ರೆ ಇನ್ನೊಬ್ರು ನನಗೆ ಮೆಚ್ಚೋದಿಲ್ಲ
ಆ ಜನನ ದೇವ್ರ ನಿಮ್ಗ್ರಿ, ಅವ್ರ ಜನ ನಿಮ್ಗ್ ಮೆಚ್ಚಾರ ಅಂದ್ರ ಇನ್ನೊಬ್ರ ಯಾವ್ದಕ್ ಚಿಂತೆ ಬೇಕ್ರಿ.
ಅಷ್ಟೇ ರೀ. ಇನ್ನು ನಮಗ ಎಷ್ಟ ಭಗವಂತ ಬುದ್ಧಿ ಕೊಟ್ಟಾನ್ರಿ, ಅಷ್ಟು ಮಾತಾಡಿ ಬರ್ತೀವಿ. ಹಾಡ್ತೀವಿ ಅನ್ನೋಂಥ ಖುಷಿ ನಮ್ಮ ಹಾಲ್ಮತ ಸಮಾಜಕ್ಕೆ.
ಸಮಾಜಕ್ಕೆ.
ಇವತ್ತು ನಾವು ಮಾಳಿಂಗರಾಯನ ಸೇವಾ ಎಷ್ಟು ಮಾಡಿದ್ರೂ ಕಮ್ಮಿ ರೀ, ಅವ್ರು ತೋರಿಸುವಂತ ಪ್ರೀತಿಗೆ ರೀ ನಾವು ಆ ಸಮಾಜಕ್ಕಾಗಿ ಎಷ್ಟು ದುಡಿದ್ರು ಕಮ್ಮಿ ಅದ ರೀ.
ಆ ನಿಮ್ಗ ಅದ್ರ ಮೇಲೆ ಅಂದ್ರೆ ಭಂಡಾರ ಕೈ ನನಗೆ ಎಷ್ಟು ಬೇಕಾಟ್ ಇದು ಆಗ್ಲಪ್ಪ, ನನಗೇನಿಲ್ಲ ಅನ್ನೋ ಹಂಗೆ ನಿಮ್ಗ ಹಂಗ ಮನುಷ್ಯನಾಗ ಅದಾರ ಇಲ್ಲ ಈ ಭಂಡಾರ ಹೆಂಗ ಹಚ್ಕೋ ಅಂತೇಳಿ ಯಾವಾಗಾರ ಅನಸ್ತದ್ರಿ?
ಯಾ ಇಲ್ರಿ.
ಹಾ ರೀ.
ಆ ನಮ್ದೊಂದು ಹೆಂಗದಂದ್ರಿ, ಆ ಈ ಸದ್ದ ಕೆಲವೊಂದಿಷ್ಟು ಮಂದಿ ಯಾರು ಹೆಂಗದಾರ ಗೊತ್ತಿಲ್ರಿ.
ಹಾ ಹಾ ರೀ.
ನನ್ನ ಮನಿಯೊಳಗೆ ಸದ್ಯ ನೀವು ಹೋಗಿ ನೋಡಿದ್ರು ರೀ, ಡೊಳ್ಳ ರೀ, ನಮ್ಮ ಹಾಡ್ಕಿ ಬೋರ್ಡ ಜಾಡಿ, ನಮ್ಮ ಹಾಡ್ಕಿ ಸೋಮಾನಿ ಏನೇ ಇದ್ರು ನಮ್ಮ ಮನಿ ದೇವ್ರ ಕೋಲಿ ಒಳಗ್ರಿ ಪ್ರತಿನಿತ್ಯನೂ ಪೂಜೆ ಆತದ್ರಿ.
ಹಾ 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 ಹಾ
ಪ್ರತಿನಿತ್ಯ ಪೂಜೆ ಮಾಡ್ತಾರೆ ಅವ್ರು ಪ್ರತಿನಿತ್ಯ ರೀ.
ಪೂಜೆ
ಇವತ್ತು ನಮ್ಮ ಜಗಲಿ ಮ್ಯಾಗ ದೇವ್ರಿಗೆ ಪೂಜೆ ಮಾಡಿದ್ರೆ ನಮ್ಮ ಡೊಳ್ಳ ಕಂಬಳಿಗೆ ಪ್ರತಿನಿತ್ಯನೂ ಪೂಜೆ ರೀ. ಹೌದ್ರಿ.
ಮತ್ತೊಂದು
ಹೆಂಗದ್ರಿ ಶಕ್ತಿ ಏನ್ ಆದ ಅನ್ನೋಕಿಂತ ರೀ, ಏ ನಮಗ ಈ ಸದ್ಯ ಎಷ್ಟೋ ಜನಕ್ಕೆ ನಮ್ಕಿಂತ ಹಿರಿ ಕಲಾವಿದರ ಜಗತ್ತಿನಾಗ ಭಾಳ ಶಾಣ್ಯರ್ ಅದಾರ್ರಿ.
ಹಾ ಅದಾರ ಅದಾರ.
ನಾವ್ ಏನು ಅಲ್ರಿ ಇದ್ರಾಗಿನ್ನ ಏನು ಅಲ್ರಿ, ಆ ಭಗವಂತನ ಆಶೀರ್ವಾದ ಆಗ್ಯದತ್ತೀವಿ ನೋಡ್ರಿ ನಾವು. ನಮಗ್ ಗೊತ್ತಾದ ಅನ್ನೋಕಿಂತ ರೀ ಬೀರ್ ದೇವರ ಮಾಳಿಂಗರನ ಆಶೀರ್ವಾದ ನಮ್ಮ ಆಗ್ಯದ, ಅದಕ್ಕಾಗಿ ಇದನ್ನ ನಡ್ದದ ಅಂತ ಅದೊಂದು ನಮ್ಮ ನಂಬಿಕೆ ರೀ.
ಹಾ ಹಾ ನಂಬಿಕೆ ರೀ.
ಹೌದ್ರಿ, ಅದೊಂದು ನಂಬಿಕೆ ರೀ ನಮ್ಗೆ.
ಹಾ ಹಾ ರೀ. ಅಂದ್ರೆ ಈಗ ಯಾವುದೇ ಮ್ಯಾಳ ಇರ್ಲಿ, ಅವ್ರ ಏನ್ ನಮ್ಮ ಮಾಳಿಂಗರಾಯನ ಮ್ಯಾಳ ನಿಮ್ಮ ಅಪೋಸಿಟ್ ಇರ್ಲಿ ಅಥವಾ ಅಮೋಕ್ಷದನ್ ಮ್ಯಾಳ ಇರ್ಲಿ, ಬಟ್ ಯಾವ ಮ್ಯಾಳ ಇದ್ರೂನು ಕೂಡ ಅದೇ ರೀತಿ ನೀವು ಹಾಡ್ಕಿ ಮಾಡ್ತಿರೋ, ನೀವು ಯಾವ್ಯಾವ ಮ್ಯಾಳಗಳನ್ನ ನೋಡಿ ನೀವು ಅದ್ರ ಮೇಲೆ ಡಿಪೆಂಡ್ ಆಗ್ತೀರಿ, ಇವ್ನ ಜೋಡಿ ನಾ ಹೆಂಗ್ ಈಗ ಹಾಡ್ಕಿ ಮಾಡ್ಬೇಕನ್ನೋದು?
ಹಾ ರೀ. ಇಲ್ರಿ, ಹಂಗತ್ತೇನಿಲ್ರಿ.
ಹಾ ರೀ.
ಇವತ್ತ ಅಮೋಘ ಸಿದ್ದನ ಮ್ಯಾಳಾದ್ರೂ ಅಷ್ಟೇ ರೀ, ಮಾಳಿಂಗರಾಯನ ಮ್ಯಾಳಾದ್ರೂ ಅಷ್ಟೇ. ಅಂದ್ರ ಸ್ವಲ್ಪ ವ್ಯತ್ಯಾಸ ನಮಗೆ ಎಲ್ಲಿ ಬರಲ್ರಿ. ಚಂದಾಗಿ ಹಾಡ್ಲಕತ್ತಾರಂದ್ರ ಅವ್ರ ಜೋಡಿ ನಾವು ಚಂದ್ರಿ.
ಚಂದ ಹೋಗ್ತದ್ರಿ.
ಏನೋ ಸ್ವಲ್ಪ ಫರಕ್ ಆಯ್ತಪ್ಪ ಅಂತಂದ್ರ ಅಲ್ಲಿ ನಮ್ಮ ಹಾಡಿಗೆ ಫರಕ್ ಆಕ್ಕಾವ್ರಿ.
ಹಾ ಹಾ
ಫರಕ್ ಅಲ್ಲಕೇನು ಬೇರೆ ನಮ್ದೊಂದು ಉದ್ದೇಶ ಏನ್ ಸರ, ಜನ ಈಗ ಮಾತಾಡ್ತಾರ ಜಗಳ ಜಗಳ ತೆಗಿತಾನಂತೆ. ನಮ್ಮ ಜಗಳ ನಮ್ಮ ಮನಿ ಸಂಸಾರದಲ್ಲ, ನಮ್ಮ ಆಸ್ತಿಗಾಗಿ ನಾವು ಜಗಳ ಆಡಲ್ಲ.
ಅಲ್ಲ ಅಲ್ರಿ, <laughs> ಇಲ್ಲ ಇಲ್ರಿ,
ಯಾಕಂದ್ರ ಒಂದ್ ಅಲ್ಲಿ ಶದ್ದಾಟಿಗೆ ಇಲ್ಲ ಒಂದು ವಿಷಯಕ್ಕಾಗಿ ಜಗಳ ಆಡ್ತೀವಿ. ಜನಕ್ಕೆ ಅದನ್ನ ಒಂದ್ಸರಿ ಅವು ಜನ ಅನ್ನೋದಕ್ಕಿಂತ ನಮ್ಮ ಕಲಾವಿದರಲ್ಲೇ ಒಂದ್ ಸ್ವಲ್ಪ ಭೇದ ಭಾವ ಬರ್ತದೆ ಅಷ್ಟೇ.
ಭೇದ ಭಾವ.
ಹೌದು
ಆದ್ರ ಕಲಾವಿದ್ರ ಭೇದ ಭಾವ ಎದಕ್ ಇಟ್ಕೋಬೇಕಂತೀವಿ ನಾವು?
ಅಂದ್ರಿ ಹಾ ರೀ,
ಅಂದ್ರ ನಿಮಗ ಒಂದ್ ಸ್ಟೇಜಿನ ಮೇಲೆ ಯಾವ್ದೋ ಒಂದು ಕಮಿಟಿ ಅವ್ರ ಅಥವಾ ಯಾವ್ದೋ ಒಂದು ಊರವ್ರ ನಿಮಗ್ ಕರ್ಸಿರ್ತಾರಲ್ರಿ ಹಾಡ್ಕಿಗೆ, ಎದಕ್ ಕರ್ಸಿರ್ತಾರ್ರಿ?
ಹೌದು ಸರ್, ಹೌದು
ನಿಮ್ಗ ಅಲ್ಲಿ ಒಂದು ನಿಮ್ ಕಲೆ ಐತಿ, ನಿಮ್ಮನ್ ಕಲೆನ ಇಲ್ಲಿ ಪ್ರದರ್ಶನ ಮಾಡ್ರಿ ಅಂತೇಳಿ.
ಹೌದು
ಬಟ್ ಆ ಪ್ರದರ್ಶನ ಮಾಡೋದ್ ಬಿಟ್ಟು ನೀವು ಹೊಂದ್ಕೊಂಡ್ ಹೋದ್ರಿ ಅಂದ್ರ ಆ ಅಲ್ಲಿ ಕರ್ಸಿದವ್ರ ಕಿಮ್ಮತ್ ಇಲ್ದಂಗ ಆಗ್ತದಲ್ರಿ.
ಹಾಂ ರೀ. ಹಿಂಗೆ ಇದೇ ಒಂದು ಉದ್ದೇಶಕ್ಕಾಗಿ ಅಲ್ಲಿ ಕೂಡಿರ್ತಕ್ಕಂಥ ಜನಕ್ಕೆ ಕಮಿಟಿಯವ್ರಿಗೆ ಮೋಸ ಮಾಡಬಾರ್ದು ಅಂತೇಳಿ ಸತತವಾಗಿ ನನ್ನ ಹಾಡಿಕೆನೇ ಒಂದು ಹೋರಾಟದಿಂದ ಸಾಗ್ತದೆ.
ಹಾ ಹಾ ರೀ.
ಹಾಡಿಕೆನೇ ಒಂದು ಹೋರಾಟದಿಂದ ಸಾಗ್ತದೆ. ಹಂಗೆ ಹಾಡಿಕೆ
ಹಾ ಹಾ ರೀ. ಅಂದ್ರ ಈಗ ನೀವು ಬಹಳ ಒಂದು ಕಡಿಮೆ ಅವಧಿ ಅವಧಿ ಒಳಗ ನೀವು ಬೆಳೆದ್ ಬಿಟ್ಟಿರಿ.
ಹೌದ್ರಿ
ಅಂದ್ರ ಒಂದ್ ಐದಾರು ವರ್ಷನಾಗ ಇದು ಇಷ್ಟು ಬೆಳಕಿಗೆ ಬಂದಿರೋ ಮ್ಯಾಳ ಅಂದ್ರ ಒಂದ್ ನನಗ್ ತಿಳಿದ ಮಟ್ಟಿಗೆ ನಮಗೆಲ್ಲ ಈ ಮ್ಯಾಳ ಐತೆ ಅನ್ನೋದು ಗೊತ್ತಾಗಿದೆ ಅಂದ್ರ ಒಂದ್ ವರ್ಷ ಹಿಂದ ಅಷ್ಟೇ ರೀ.
ಹೌದ್ರಿ. ಇದೇ ಎರಡು ವರ್ಷ ಐತ್ರಿ ನಾವು ಈ ಕಡೆ ತಿರುಗಾಡಿ ಹಾಡ್ಲಕ.
ಹಾ, ಈ ಇಷ್ಟು ಬೆಳಕಿಗೆ ಬಂದಿದ್ರಿ.
ಹೌದು
ಬಟ್ ಎಷ್ಟೋ ಮ್ಯಾಳಗಳ ಇಪ್ಪತ್ತ್ ಮೂವತ್ತು ವರ್ಷ ಅಡ್ಕೆ ಮಾಡಿ ಎಷ್ಟೋ ಮ್ಯಾಳಗಳ ಸಾಕಷ್ಟು ಒಮ್ಮೆ ಅವ್ರು ತಾಲೀಮಿ ಮಾಡಿ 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 ಲಾಸ್ಟಕ್ಕೆ ಇದು ಮ್ಯಾಳ ಬ್ಯಾಡ ಅಂತೇಳಿ ಬಿಟ್ಟು ಬಿಡುವಂತ ಲೆವೆಲಿಗೆ ಹೋದ್ಮೇಲೆ ಅವ್ರಿಗೆ ದೇವ್ರಿಗೆ ಎಲ್ಲೋ ಒಂದ್ ಸ್ವಲ್ಪ ಬೆಳೆಸಿರ್ತಾನ.
ಹಾಂ ರೀ, ಹೌದ್ರಿ.
ಬಟ್ ನಿಮ್ಗೆ ಇಷ್ಟ ವರ್ಷನಾಗ ನಿಮ್ಮನ್ನ ಇಷ್ಟು ಬೆಳೆಸಿಬಿಟ್ಟಾನ್ರಲ್ಲ ದೇವ್ರ, ಇದೆಷ್ಟು ನಿಮ್ ಜೀವನದಾಗ ಖುಷಿ ಕೊಡ್ತದ್ರಿ?
ಹಾಂ ರೀ. ಇದೆಷ್ಟು ನನ್ನ ಜೀವನದಾಗ ಖುಷಿ ಅಂದ್ರೆ ಇದ್ರಾಗ ನಾನಾಗಿ ಬೆಳೆದಿನ ಅನ್ನೋಂಥದ್ದು ಏನಿಲ್ಲ ಸರ್.
ಹಾ ಹಾ
ನಾನಾಗಿ ಬೆಳೆದಿನ ಅನ್ನೋಂಥದ್ದು ಇದ್ರಾಗ ಏನಿಲ್ರಿ. ನನ್ನನ್ನು ಬೆಳೆಸಿದ್ದು ಜನ, ಆಶೀರ್ವಾದ ಮಾಡಿದ ದೇವ್ರ. ಆ ಈ ಸಂತೋಷಕ್ಕಂತನೂ ಅದು ಎಷ್ಟು ಹೇಳಿದ್ರು ಕಡಿಮೆನೇ ರೀ.
ಹ್ಮ್ ಆದರೆ ನಿಮ್ಗೆ ಕಡಿಮೆ ಅವಧಿದೊಳಗೆ ಜನ ಬೆಳೆಸ್ಯಾರ, ಆ ಜನಕ್ಕೆ ನಿಮ್ಗೆ ಏನ್ ಹೇಳಕ್ ಅನಸ್ತದ್ರಿ, ಏನ್ ಹೇಳ್ಬೇಕು ಅನಸ್ತದ್ರಿ?
ಆ ಜನಕ್ಕೆ ರೀ ಈ ನನಗ ಎಷ್ಟು ಕಡಿಮೆ ಅವಧಿ ಒಳಗೆ ಏನ್ ಜನ ಬೆಳೆಸ್ಯಾರಲ್ರಿ, ಇಂಥವ್ ಎಷ್ಟು ಜನ್ಮ ನಾವು ಹುಟ್ಟಿ ಬಂದ್ರೂ ಆ ಋಣ ನಮಗ್ ತೀರ್ಸ್ಲಿಕ್ಕೆ ಆಗಲ್ರಿ.
ಹಾ ರೀ, ಆಗಲ್ರಿ, ಕಡಿಮೆ ಅದ.
ಖರೆ ನಾವ್ ಏನ್ ಹೇಳಿದ್ರು ಕಮ್ಮಿ ಅದ್ರಿ. ಆ ಜನಕ್ಕೆ ನಾವ್ ಏನ್ ಹೇಳಿದ್ರು ಕಡಿಮೆನೇ ರೀ.
ಹ್ಮ್ ಹ್ಮ್
ಹಂಗ ಇನ್ನೂ ಆ ಜನರ ಆಶೀರ್ವಾದ ಇವತ್ತು ಹಾಲು ಮತ್ತು ಧರ್ಮದ ಆಶೀರ್ವಾದ ಸದಾ ನಮ್ಮ ಮ್ಯಾಗ ಇರ್ಲಿ ಅಂತೇಳಿ ಒಂದು ಬೇಡಿಕೆ ಅಷ್ಟೇ ರೀ ನಮ್ಗೆ.
ಮ್ಯಾಳ ಬೆಳಿಲಿ ಅಂತೇಳಿ ಕೆಲವು ಜಾತ್ರೆ ಇದ್ದಲ್ಲೇ, ಯಾರಲ್ಲಿ ಜಾತ್ರೆ ಇದ್ದಲ್ಲೇ ಒಟ್ಟು ಹೋಗಿ ದಿಮಾಕಿಗೆ ಬಂದ್ ಬಂದ್ ಇದು ಮಾಡ್ತಾರ.
ಹಾ
ಬಟ್ ನೀವು ಹಂಗ ಎಲ್ಲಿ ಹೋಗಿಲ್ಲ ಏನಿಲ್ಲ, ಎಕ್ದಮ ಮ್ಯಾಳ ಹೈಲೈಟ್ ಆಗಿಬಿಟ್ಟದಲ್ಲ ಅಂತೇಳಿ ನಮಗೂ ಈ ಮ್ಯಾಳ ಯಾರ್ದು ಅಂತೇಳಿ ನಾವೆಲ್ಲ ಚೆಕ್ ಮಾಡಿದಾಗ ಗೊತ್ತಾಗಿದ್ರಿ, ಸಿದ್ದು ಬೂದಿಹಾಳ ಅಂದ್ರೆ ಹಿಂಗ ಹಾಡ್ತಾರೋ, ಹಿಂಗೈತಿ ಇದೆಲ್ಲ ಐತಿ ಅನ್ನೋದು ಆಯ್ತ.
ಹಾ
ಅದಕ್ಕ ಹೆಂಗದರಿ ನಿಮ್ಗೆ ದೇವ್ರ ಹುಡ್ಕೊಂಡು ಬಂದ ಬೆಳೆಸ್ಯಾನ ಅಂತೇಳಿ ನಮ್ಗ ಅನಸ್ತದ್ರಿ.
ಹಂಗ ಅನ್ಕಿತ್ತಾರೆ. ಆ ದೇವ್ರ ಒಲಿಮೆ ಯಾವಾಗ ಹೆಂಗ ಆತದೇನ ಗೊತ್ತಿಲ್ರಿ. ಆ ನಂದೊಂದು ನಂಬಿಕೆ ಏನಪ್ಪಾ ಅಂತಂದ್ರ ನಮ್ಮ ಆಯಿ ಮುತ್ತಿನ ಹಿಂದಿನ ಜನ್ಮದ ಸುಕೃತ್ಯ ಪುಣ್ಯನೋ ಏನ್ ನಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಸುಕೃತ ಪುಣ್ಯನೋ ಗೊತ್ತಿಲ್ಲ. ಖರೆ ಈ ಜಾಗ ನಮ್ಗೆ ಸಿಕ್ಕದಂದ್ರ ಅದು ನಮಗೊಂದು ಖುಷಿ ಬಾಡ್ರಿ.
ಖುಷಿ ರೀ,
ಎಲ್ಲರಿಗೂನು ಸಿಗಲ್ರಿ ಇದು, ಎಲ್ಲರಿಗೂ ಏನೋ ಕೆಲವೊಂದಿಷ್ಟು ಮಂದಿ ಎಲ್ಲೋ ಸಿಕ್ಕಿರ್ತದ ಹಿಂಗ್ರಿ.
ಸಿಗಲ್ರಿ. ಹ್ಮ್ ಹ್ಮ್ ಅಂತ ಈಗ ರೀ ನಿಮ್ಮದ ಕೊನೆ ತೀರ್ಮಾನ ಏನಂತೇಳಿ ಅಂದ್ರ, ಜೀವನದಾಗ ಇನ್ ಮಾಡ್ರ ನಾ ಹಾಡ್ಕಿನ ಮಾಡವ, ಇಲ್ಲದ್ರ ಬ್ಯಾರೆ ಯಾವ್ದು ಈ ಹಾಡ್ಕಿ ಬಿಡುವಂತ ಸಿಚುವೇಶನ್ದಾಗ ನಾವು ಹೋಗಲ್ಲ ಅಂತೇಳಿ ಅನಸ್ತದ್ರಿ, ಅಥವಾ ಇಲ್ಲ ಕಂಟಿನ್ಯೂ ಒಟ್ಟ ದಂಡಿಸ್ತಾನ ಹಾಡ್ಕಿ ಮಾಡೇ ಇದು ಆಗಲ್ಲ?
ಹಾ ರೀ. ಹಾ ನಮಗ ಮಾಳಿಂಗರಾಯ ಎಲ್ಲಿ ತಕಾನು ಕೈ ಹಿಡಿದು ನಡೆಸ್ತಾನ ಸರ್, ಅಲ್ಲಿ ತನಕ ನಾವು ನಡೆಯವನೇ ರೀ.
ಹಾ ಹಾ ಈಗ
ಸಂದರ್ಭಗಳು ಭಾಳ ಭಾಳ ಬಂದ್ ಹೋಗ್ಯಾವ್ರಿ ನಮ್ಗೆ.
ಹ್ಮ್ ಹ್ಮ್
ಈ ಹಾಡ್ಕಿ ಬಿಡಿಸ್ಬೇಕಂತೇಳಿ ಸಂದರ್ಭಗಳು ಭಾಳ ಬಂದಾವ್ರಿ. ಆ ಮನಿಯೊಳಗೆ ನಾವು ಹಿಂಗ ಹಾಡ್ಲಕ್ ಹೋಗ ಇವ್ರು ನಮ್ಮ ಇಲ್ಲೇ ನೆರ ಹೇಳಿವ್ರಿ, ನಮ್ಮ ಸಂಘದ ಹೇಳ್ತೇನ್ರಿ ಇದನ್ನು.
ಹಾ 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 ಹಾ
ಆ ಹಾಡ್ಕಿಗೆ ಹೋಗ್ಬೇಕಾದ್ರ ನಮ್ಮ ಅವ್ವಾರು ಅಂದ್ರ ಅಪ್ಪಾರು ಅಂದವ್ರಿ, ನೀ ಏನ್ ಡೋಳ್ ತೊಗೊಂಡ್ ಹೊಂಟಿ ಹೋಗು, ಮುಂಜಾನೆ ನಮ್ಮ ಹೆಣನೇ ನೋಡ್ಬೇಕಂದ್ರಿ.
ಹ್ಮ್ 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 ಹಾ ಹಾ ಹಾ
ಸಂದರ್ಭಗಳು ಬಂದವ್ರಿ ಹಂಗ. ಅವಾಗ ಭಗವಂತನಲ್ಲಿ ಒಂದೇ ಬೇಡ್ಕೊಂಡೆ, ಕಾಯವನು ನೀನೇ ಕೊಲ್ಲವನು ನೀನೇ, ಇದ್ರ ಯಾವಾದನ್ನ ಕಾಪಾಡ್ತೆ ಅಂದ್ರ ನಮ್ಮ ಹೋಗಿ ಅಷ್ಟೆಲ್ಲ ಹಾಡಿ ಬಂದು ಬರ್ದು ಎಷ್ಟೋ ಜಗಳ ಆತಿದ್ವು, ಹಾಡಿಕೆ ಬಿಡಿಸ್ಬೇಕಂತೇಳಿ ಇವತ್ತಿನ ದಿನ ಅಷ್ಟ ಮನಿಯೊಳಗೆ ನಮಗ್ ಬೈದ್ರು ಮಾಡಿದ್ರು, ಇವತ್ತು ನಾವು ಸಾಯ್ತೀವಿ ಅಂತಂದ್ರೂ ನಾ ಕೇಳಿಲ್ಲ ಸರ್.
ಹಾ ಹಾ ರೀ ಇದು ಮಾಡಿ
ನಾ ಹಾಡ್ತೀನಿ ಇವಾಗ. ಅವತ್ತಂದವ್ರು ಇವತ್ತಿನ ದಿನ ಸಪೋರ್ಟ್ ಮಾಡ್ಲಾಕ್ತಾರೆ.
ಮಾಡ್ಲತ್ರಿ ಈಗೆಲ್ಲ ಸಪೋರ್ಟ್ ಫುಲ್ ಅದ ರೀ.
ಹಾಂ ರೀ, ಸಪೋರ್ಟ್ ಮಾಡ್ತಾರೆ, ಹಾಡ್ಲತ್ತಾರ.
ಹಾ ಹಾ ರೀ. ಆ ಈಗ ಅಂದ್ರ ಇವ್ರು ಬಿ ಈಗ ನಿಮ್ಮ ಸ್ವಂತ ಇದನ್ನ ಇದ್ದಂಗ ರೀ ಇವ್ರು ಇವರೆಲ್ಲ ಮ್ಯಾ
ಹೆಚ್ ಅಂದ್ರ ಹೆಂಗಂದ್ರೆ ಸರ, ಅವರು ಇಲ್ಲಿ ನಮ್ಮ ಇದೇ ವಿಜಯಪುರ ಜಿಲ್ಲೆ ದೇವರಪುರಿಗೆ ನೂತನ ತಾಲೂಕು ಆಗ್ಯದ್ರಿ ಅದು, ಬೊಮ್ಮನ್ಜೋಗಿ.
ಹಾಂ ರೀ. ಹಾಂ ಹಾಂ ರೀ ನೋಡ್ತಾನೆ ಬೊಮ್ಮಂಜು ಅಲ್ಲಿ ಅವ್ರು ಇವ್ರಿಗೆ ಮ್ಯಾಳದ.
ಹಾ ರೀ, ನಮ್ಮ ಈ ಸದ್ ನಮ್ಮ ಅವರು ಬೊಮ್ಮನ್ಜೋಗಿ ಅವ್ರು ಅನ್ನೋದಕ್ಕಿತ್ತಾರೆ.
ಹಾಂ ಹಾಂ ರೀ.
ಈ ನಮ್ಮ ಬೂದೇಳದವ್ರತ್ತೆ ನಾವು ಅನ್ಕೊಂಡೇವ್ರಿ.
ಹಾಂ ಹಾಂ ರೀ.
ನಾವ್ ಎಂದ ಹಿಂಗ ದಿಮ್ಮಿನ ಮ್ಯಾಗ ಕೈ ಇಟ್ಟಿದೇವಲ್ರಿ, ಅಂದ ಬಂದು ಕೂಡ್ದವ್ರಿ ಇವ್ರು.
ಹಾಂ ರೀ. ಓ ಅಂದ್ರ ಹಾಂ ಹಾಂ ರೀ ಶುರುವಾತಿಗೆ ಬಂದಾರ ಇವ್ರು.
ಇವ್ರೇ ನಡ್ಬರ್ಕ್ ಬಂದವ್ರಲ್ರಿ. ನಾವು ಬೈಟಾಕಿ ಮಾಡುವ ಮ್ಯಾಳ ಹೌದ್ರಿ, ನಾವು ಒಂದೇ ದಿನ ಹಿಂಗ ದಿಮ್ಮಿಟ್ಟು ಬೈಟಾಕಿ ಮಾಡ್ಬೇಕು, ಈ ಹಾಡ್ ಕಲಿಬೇಕು, ಆ ಮಾಸ್ತರ್ನ ಕರೆಸ್ಬೇಕು, ನಾವ್ ಹಿಂಗೇನಿಲ್ರಿ.
ಹಾಂ ಹಾಂ ರೀ.
ಅಷ್ಟು ನಾವ್ ಏನ್ ಹೆಂಗ್ ಹಾಡ್ತಿದ್ದೇವ್ ಸರ್, ಜೀಪ್ನ್ಯಾಗ ಹೋಗಾಗಿ ಹಾಡು ಕೂಡ್ಸುದ್ರಿ.
ಹ್ಞೂ ರೀ.
ಹೊಸ ಹಾಡ ಇನ್ನಾದ್ರೂ ಪದ್ಧತಿ ಇದೆ ರೀ ನಮ್ದು.
ಪದ್ಧತಿ ಅದ.
ಹೊಸ ಹಾಡ ಯಾರ್ಯಾರ ಬಿಟ್ರೆ ಜೀಪ್ನ್ಯಾಗ ಹೋಗೋಗುತ್ತೆ ಹಾಡ ಕೂಡಿಸ್ತೇವ್ರಿ.
ಅಂದ್ರ ಅಷ್ಟು ಮೈಂಡ್ ಅಂದ್ರೆ ಎಲ್ಲರೂ ಒಬ್ರಿಗೊಬ್ರು ಹೊಂದಾಣಿಕೆ ಆಗ್ತದ್ರ.
ಹೌದ್ರಿ, ಹೊಂದಾಣಿಕೆ ಅಂದ್ರೆ ಮನಿಯವ್ರಕ್ಕಿಂತ ಹೆಚ್ಚ್ರಿ. ಈಗ ನಾ ಬೂದಾಳದ ಒಂದಿನಂದ್ರ ಅವರಲ್ಲಿನೂ ಭೇದ ಭಾವ ಬಂದಿಲ್ರಿ ಇಲ್ಲಿ ತಕ.
ಆಯ್ತು. ಇಲ್ಲಿ
ನಾವು ಬೊಮ್ಮನ್ ಜೋಗಿ ಅವ್ರು ಅವ್ರ ಊರ ಯಾಕೆ ಹೆಸರು ಬೆಳೆಸ್ಬೇಕಂತ ಅವ್ರಲ್ಲಿ ಇಲ್ರಿ. ಆ ಇವತ್ತು ನಮ್ಮಲ್ಲಿನೂ ನಾವು ಬೇಲೂರವ್ರಿಗೆ ಕರ್ಕೊಂಡ್ ಮಾಡ್ಬೇಕು ಯಾಕಂತ ನಮ್ಮಲ್ಲಿ ಭೇದ ಭಾವ ಇಲ್ರಿ.
ಇಲ್ರಿ,
ಇವತ್ತು ಎರಡೂ ಸಂಘ ಎರಡೂ ಊರನವ್ರು ಕೂಡಿ ಇವತ್ತು ಒಂದೇ ಸಂಘ ಬೆಳೆಸಿದೆವು, ಒಂದೇ ದೇವ್ರ ಹೆಸರು ಬೆಳೆಸಿದೇವ್ರಿ. ನಮ್ಮಲ್ಲಿ ಮಾಳಿಂಗರಾಯ, ಬೀರದೇವ್ರ, ನೀಲಗಂಗಮ್ಮ ಇಲ್ಲಿ ತಕನು ಯಾವ ಒಂದ ಅಡೆತಡೆನೂ ನಮ್ಮಲ್ಲಿ ಬಂದಿಲ್ರಿ ಇಲ್ಲಿ ತಕ.
ಅಡೆತಡೆನೂ ಬಂದಿಲ್ರಿ.
ನಾವು ಹಾಡ್ಲಕತ್ತ ಒಂದ್ ಆರು ವರ್ಷ ಆಯ್ತು, ನಾವು ಬೆಳೆದ ಈ ಕಡೆ ಎರಡು ವರ್ಷ.
ಎಂಟು ವರ್ಷ ಆತು.
ಹಾ ರೀ, ಈ ಕಡೆ ನಮ್
ಹಾಂ ಹಾಂ ರೀ. ಈ ಪೂಜಾರಿ ಅವ್ರಿ ಇವ್ರು ಇವ್ರು ಇಲ್ಲಿ ಅವ್ರು.
ಇವ್ರು ಅಂದ್ರೆ ಇವ್ರದು ಹೆಂಗಪ್ಪ ಅಂತಂದ್ರ ಒಂದ್ ಹನ್ನೆರಡು ವರ್ಷದ ಹುಡುಗಿದ್ದಾರೆ ಅವ.
ಹ್ಞೂ ರೀ.
ಹನ್ನೆರಡು ಹದಿಮೂರು ವರ್ಷದ ಇದ್ದಾರೆ ಇವ್ರು ಪೂಜಾರ್ಗಳು.
ಹಾಂ ಹಾಂ ರೀ.
ಹನ್ನೆರಡು ಹದಿಮೂರು ವರ್ಷ ಇದ್ದಾಗ ಅವ್ರು ಏನ್ ಕೈಪಟ್ಟು ಏನ್ ಬಡಿತಿದ್ರು ಅದು ಅವ್ರಿಗೆ ಗೊತ್ತ, ಏನ್ ಹಾಡ್ತಿದ್ನು ನನಗೆ ಗೊತ್ತ.
ಹ್ಞೂ ರೀ. ಅಂದ್ರೆ ಅಷ್ಟು ಇದ್ರಾಗ
ಹಾ, ಅಷ್ಟು ಸಣ್ಣವ್ರು ಇದಿರ್ಲಕ್ಕಾಗಿನೂ ನಮ್ಮ ಮ್ಯಾಳದಾಗ ಅವ್ರು ಏನ್ ಕೈಪಟ್ಟಕ್ ಅವತ್ ನಮ್ಮ ಮ್ಯಾಳ ನಾ ಹಾಡಾಗ ಏನ್ ಸುರುವಿ ಬಂದ್ ಕೂತಾವ್ರಿ. ಖರೆ ಇಲ್ಲಿ ತಕನು ಇನ್ನಾನು ನಾವ್ ಇನ್ನಾದ್ರೂ ಮುಂದ್ ಹಂಗೆ ಹೋಗ್ತೇವ್ರಿ ಇನ್ನಾನು ರೀ.
ಇಲ್ಲ
ಫಸ್ಟಿಗೆ ಎಲ್ಲ ಸಣ್ಣ ಸಾಹಿತ್ಯಗಳನ್ನು ಅಲ್ಲಿ ಬೊಮ್ಮಜೋಗಿದಿಂದ ತೊಗೊಂಬಂದು
ಬೊಮ್ಮನ್ ಜೋಗಿ ನನ್ನ ಬಲ್ಲಿ ಸಾಮಾನ್ಯ ಇರ್ಲಾರ್ದಾಗ ಬೊಮ್ಮನ್ ಜೋಗಿದಿಂದ ಸಾಮಾನ್ಯ ತರ್ತಿದ್ರಿ.
ದಿಮ್ಮ
ಅಲ್ಲಿಂದ ರೀ.
ಡೊಳ್ಳ ಹೌದ್ರಿ,
ಹ್ಞೂ ರೀ.
ದಿಮ್ಮ ಚೌಗಾಡ ಎಲ್ಲ ತಾಳ ಎಲ್ಲ ನಾಲ್ಕು ಮಂದಿ ಸುದಕ್ಕೆ ಫಸ್ಟಿಗೆ ಅಲ್ಲಿದೆ ಬಂದು.
ಡೊಳ್ಳ ಅಲ್ಲಿದೆ ಬಂದಾರ ಎಲ್ಲ ಸಾಮಾನುಗಳು ತಂದನು ನಮಗೆ ಇಲ್ಲಿ ಬೆಳೆಸ್ಯಾರ್ರಿ.
ಇಲ್ಲಿ ವೇಷ
ಗೌಡ್ರ ಒಬ್ರೇ ರೀ.
ಇಲ್ಲಿ ಬೂದಾಳದಿಂದ ನಾವು ಇನ್ನಾದ್ರೂ ಒಬ್ರೇ ರೀ, ಮತ್ತ ಹಾ ಇನ್ನಾದ್ರೂ ಹೋಗೋದು ಒಬ್ರೇ ರೀ.
ಒಬ್ರ ರೀ. ಇಲ್ಲಿಂದ್ರ ಜೀಪ್ ಹೋಗೋದಾಗ ಒಬ್ರ ಹೋಕ್ಕಿರಿ.
ಹೌದ್ರಿ, ಒಟ್ಟೆ ಜೀಪ್ನಾಗ ಹೋಗೋದು ಒಬ್ರೇ ರೀ. ಅಲ್ಲಿ ನಾವು
ಈ ಇಂಡಿ ತಾಲೂಕ ಈ ಕಡೆ ಹಿಂಗ ಆಳಂದ್ ತಾಲೂಕ ಅಫಜಲ್ಪುರ ತಾಲೂಕು ಇದ್ದು ಅಂದ್ರೆ ಬೊಮ್ಮಜೋಗಿದಿಂದ ಇಲ್ಲಿಗೆ ಬರ್ತೇವ್ರಿ, ಬುದಾಳಕ್ಕೆ ಬಂದು ಹೋಗ್ತೇವೆ.
ಹಾಂ ಹಾಂ ಹಾಂ
ಮತ್ತು ಆ ಕಡೆ ಬಿಜ ಇದು ಬಾಗೇವಾಡಿ ತಾಲೂಕ, ಮುದ್ದೇಬಿಹಾಳ ತಾಲೂಕ, ಈ ಕಡೆ ಬಿಜಾಪುರ, ಈ ಕಡೆ ಮ್ಯಾಗೇಡಿ ಈ ಕಡೆ ಇದ್ದು ಚಿಕ್ಕೋಡಿ ತಾಲೂಕದ ಇದ್ದು ಅಂದ್ರೆ ಆ ಕಡೆ ನಮ್ಮ ಊರ್ ತನಕ ಅವರೇ ಬಂದು ಆ ಕಡೆ.
ಹಾಂ ಹಾಂ ರೀ. ಆ ಕಡೆನ ಹ್ಞೂ ರೀ. ಯಾರು ನಿಮಗೆ ಭಂಡಾರ ಕೊಡ್ತಾರಲ್ಲ ಕಮಿಟಿಗೆ ಒಂದು ನೀವು ಅಚ್ಚುಕಟ್ಟವಾಗಿ ಭಾಳ ಅಂದ್ರೆ ಕರೆಕ್ಟ್ ಟೈಮಿಂಗ್ ಭಾಳ ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಹೆಚ್ಚಾಗ್ಬೋದು ಕಡಿಮೆ ಆಗ್ಬೋದು, ಆ ಟೈಮಿಂಗ್ ನೀವು ರೀಚ್ ಆಗ್ತಿರಲ್ರಿ.
ಹೌದ್ರಿ,
ಅದೊಂದು ಭಾಳ ಮಹತ್ವದ ಕೆಲಸ ರೀ ನಿಮ್ದು ಅದು.
ನಾವು ಎಲ್ಲೇ ಭಂಡಾರ ಹಿಡಿಯಲಕ್ರಿ ಕಮಿಟಿ ಅವ್ರು ಹೇಳ್ತಿರ್ತಾರೆ ಸಿದ್ದೋಣ ಒಂಬತ್ತು ಒಂಬತ್ತುವರೆಗೆ ಹಾಡ್ಲಿಕ್ಕೆ ಶುರು ಆಗ್ಬೇಕು.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ನಾ ಅವ್ರಿಗೆ ಹೇಳ್ತೀನಿ, ಸರ್ ನಾ ಮೊಬೈಲ್ದಾಗ ಮಾತಾಡೋದು ಅಷ್ಟೇ ರೀ, ಇಲ್ಲಿ ಮಾತಾಡೋದು ಅಷ್ಟೇ. ಒಂಬತ್ತುವರೆಗೆ ಆಗಿಲ್ಲ ಅಂದ್ರೆ ಹತ್ತು ಗಂಟೆಗೆ ಇರ್ತೀನಿ ಅಂದ್ರೆ ಹತ್ತು ಐದಕ್ಕೆ ಹತ್ತು ಹತ್ತಕ್ಕೆ ಊರಾಗಿರ್ತೀನಿ.
ಗುರ್ತೀರಿ.
ನಮಗೆ ಏನೇ ಹತ್ತು ಕೆಲಸ ಇದ್ರು ಅದನ್ನ ಬಿಟ್ಟು ಅವತ್ತ ಆ ಟೈಮ್ ಪ್ರಕಾರ ಅಲ್ಲಿಗೆ ಹೋಗ್ತೇವ್ರಿ.
ಹಾಂ ಅದ ರೀ. ಅಂದ್ರೆ ಸುಳ್ಳು ಏನು ಹೇಳಂಗಿಲ್ಲ, ಅಲ್ಲಿದ್ದು ಇಲ್ಲಿದ್ದು ಅಂತೇಳಿ.
ಇಲ್ರಿ,
ಇಲ್ರಿ ಸರ್ ಈ ಟೈಮ್ಗೆ ನಾವು ಬರ್ತೀವಿ ಅಂದ್ರೆ ಬರತ್ತೀರಿ, ಒಂದು ಹತ್ತು ಮಿನಿಟ್ ಹೆಚ್ಚಾಗುತ್ತೆ ಕಡಿಮೆ ಆಗುತ್ತೆ ಅದ್ರಾಗ.
ಬರ್ತೇವೆ ಬರ್ತೇವೆ. ಹಾ ರೀ, ಹಾ ರೀ,
ಅಂದ್ರೆ ಅದೊಂದು ಭಾಳ ಮಹತ್ವದ ನಿಮ್ಮದು ಕೆಲಸ ಅದ ರೀ.
ಹೌದ್ರಿ ಹೌದ್ರಿ.
ಆಯ್ತು, ಇವ್ರ ಕಾಕಾರು ಕೂಡ ಈಗ ನಡುವೆ ಬಂದು ಕೂಡ್ಯಾರನ್ರಿ ಈಗ?
ಇಲ್ಲ ಇಲ್ಲ ಇಲ್ರಿ, ಅವಾಗ ಏನ್ ನಮ್ ಯಾಳ ಪ್ರಾರಂಭ ಆಯ್ತಲ್ರಿ ಅಂದೇ ನಾವು ಕೂಡ್ದವ್ರಿ ಎಲ್ಲರೂ ಅವಾಗಲೇ ರೀ.
ಹಾಂ ರೀ. ಹಾಂ ಹಾಂ ರೀ. ಎಲ್ಲರೂ ಅವಾಗಲೇ ಕೂಡಿದವ್ರು ನೀವು ಅದೇ ರೀ.
ಫಸ್ಟಿಗೇನೆ ರೀ.
ಅಂದ್ರ ಇದು ಹೆಂಗೈತ್ರಿ, ಅವ್ರದ್ದು ಇವ್ರು ಮುಮ್ಮೇಳ ಹಾಡವ್ರಿ ಬೊಮ್ಮನ್ ಜೋಗಿ, ಇವ್ರು ಬೊಮ್ಮನ್ ಜೋಗಿ ಒಳಗ್ ಮುಮ್ಮೇಳ ಹಾಡವ್ರಿ.
ಹಾಂ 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 ಹಾಂ
ಇಲ್ಲಿ ನಮಗ ಒಂದ್ ಹಾಡು ಹವ್ಯಾಸನ ಸುಮ್ನೆ ಒಬ್ನೇ ಹಾಡ್ಕೋತಿರ್ಗಾಡವ.
ಹಾಂ ಹಾಂ ರೀ
ಅದು ಒಂದಿನ ಏನಾಯ್ತ್ರಿ, ನಾ ಇಲ್ಲಿ ಇವರು ವಾಲ್ಗ ಬಿಡ್ಲಾಕ್ ಬರ್ತಿದಾರ್ರಿ ನಮ್ಮ ಊರಿಗೆ, ಬೀರ್ಲಿಂಗೇಶ್ವರ ವಾಲ್ಗ ಸಂಘ ರೀ ಬೊಮ್ಮನ್ ಜೋಗಿ.
ಹಾಂ ಹಾಂ ರೀ ಹಾಂ ಹಾಂ ರೀ
ವಾಲ್ಗಕ್ ಬಂದಾಗ ಅಣ್ಣ ನಿಮ್ಮಲ್ಲಿ ಬಾರ್ಸಾಡೋರು ಅದಿರ್ ನಾವು ಹಾಡಿಕೆ ಮಾಡ್ತೀರ ನಾ ಹಿಂಗ ನಾ ಇವ್ರಿಗೆ ಕೇಳಿದಾಗ ಅದೀವ್ರಲ್ರಿ ಅಂತಂದಾಗ ಇವ್ರ ನಂಬರ್ ನಾ ತಗೊಂಡೆ, ಅಚ್ಚನೇ ನಂಬರ್ ತಗೊಂಡೆ.
ಹಾಂ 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 ರೀ
ಅಚ್ಚನೇ ನಂಬರ್ ತಗೊಂಡು ಇಲ್ಲಿ ಒಂದು ಲಕ್ಷ್ಮೀ ಗುಡಿ ಅಂತ ಆದ್ರಿ ನಮ್ಮ ಲಕ್ಷ್ಮೀ ಗುಡಿ ಅಂತ ಅದ. ಅವರು ಕಮಿಟಿಯವರು ಒಂದು ಹಂಬಲ ಬಾಡ್ರಿ, ಊರನ್ ಜನಕ್ಕೆ ಪ್ರೋತ್ಸಾಹ ಬೆಳೆಸ್ಬೇಕನ್ನೋದು. ಹಿಂಗೋ ಇನ್ನೊಂದ್ ಮ್ಯಾಳ ಹೇಳುನಂತ ಸುಮ್ಮ ನೀನೇ ಹಾಡ್ಲ ಈ ವರ್ಷ ಅಂದ್ರೆ. ವರ್ಷ ವರ್ಷ ಬೇಲೂರ್ ಮ್ಯಾಳ ಕರೆಸ್ತಿದ್ರಿ.
ಹಾಂ ಹಾಂ ರೀ
ನಮ್ದು ಒಂದು ಪ್ರಯತ್ನ ನೋಡ್ಬೇಕಲ್ಲ ಹೆಂಗ ಆಕತೈತಿ. ಆಯ್ತು ಅಂತ ಹೇಳಿ ಅಂದ್ರೆ ಒಂದ್ ಮ್ಯಾಳ ಹೇಳ್ದೇವ್ರಿ. ಇಲ್ಲಿ ನಮ್ಮ ಸಿಂದಗಿ ತಾಲೂಕ್ ಮೂಲ್ಟಿ ಶಾಣಗೌಡ್ರ ಅಂತೇಳಿ ಹಿಂದಿನ ಹಳೆ ಕಲಾವಿದ್ರಿ ಅವರು, ಭಾಳ ಚಂದ ಹಾಡ ಕಲಾವಿದ್ರು, ದೊಡ್ಡ ಕಲಾವಿದ್ರಿ.
ಹಾಂ ಹಾಂ ರೀ ಹಾಂ ಹಾಂ ರೀ
ಅಂತ ಕಲಾವಿದ್ರ ಜೋಡಿ ನಾವು ಅವತ್ತು ಕಾರ್ಯಕ್ರಮ ಮಾಡಿದ್ವಿ. ಇವ್ರಿಗೆ ಫೋನ್ ಹಚ್ಚಿದೇವ್ರಿ, ನಮ್ಮಲ್ಲೇರೆ ಡೋಳಿಲ್ಲ ಏನಿಲ್ಲ, ಸುಮ್ ಹಾಡತ್ ಹೇಳ್ಯಾರ ಹೆಂಗ್ ಮಾಡೋದನ್ನ ನಾವೆಲ್ಲ ತರ್ತೇವ್ರಿ ಗೌಡ್ರ, ನೀವು ಸುಮ್ಮ ನೋಡ್ರಿ. ಅವ್ರಿಗೆ ನಾ ಏನ್ ಹಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೆಂಗ್ ಬಾರ್ಸಾಡ್ತಾರ ನನಗ್ ಗೊತ್ತಿಲ್ರಿ.
ಗೊತ್ತ ನಿಮಗೆ ಗೊತ್ತಿಲ್ಲ ರೀ.
ಸುಮ್ ದಿಮ್ ಇಟ್ಟೆ ಅವ್ರು ಬಾರ್ಸಾಡಿದ್ರು ನಾ ಪದ ಹಾಡ್ದೆ ರೀ.
ಹಾಂ ರೀ.
ಏನ ನಾವ್ ಏನ್ ಹಾಡ್ತೀವಿ ಒಟ್ಟೆ ಹಾಡಿದ್ರಿ ಅವ್ರು ಹೊತ್ತೊಂಡು ಮಟ್ಟ. ದೇವ್ರ ಆಶೀರ್ವಾದ ಇವತ್ತಿನ ದಿನ ಎಲ್ಲರೂ ನಾವು ಕೂಡಿ ಒಂದೇ ಮನಿ ಮಕ್ಕಳಂಗ್ ಬೆಳೆದು ಇಲ್ಲಿಗೆ ಬಂದ್ ನಿಂತವ್ರಿ ಮ್ಯಾಲ.